ನಮ್ಮ ಟಿವಿದ ಸೇರಿಗೆ ನರ್ತೊಂದು ಪುನಂಚಿತ್ತಿನ ಪಿಲಿ ನಲಿಕೆದ ಎಸ್ ಎಲ್ ಪತ್ತಿ ಎಲ್ಲಂಜಿ ಅಕ್ಟೋಬರ್ ಒಂಜಿ ತಾರೀಕದ ನಡಪರಂಡು. ಆ ವಿಚಾರಡಿನಿ ಮಾಧ್ಯಮ ಗೋಷ್ಠಿ ಪತ್ತು ಸೇರಿದ ನಂಚಿತ್ತಿನ ಮಾತ ಮಾಧ್ಯಮದ ಬಂಧುಲೆಗ್ ಉಡಲಗಂತದ ಸೊಲ್ಮೆನೆನ್ ಸನ್ನಾವುದಲ್ಲ. ಈ ಒಂಜಿ ಮಾಧ್ಯಮ ಗೋಷ್ಠಿ ಪಿಲಿ ನಲಿಕೆ ಪ್ರತಿಷ್ಠಾನದ ಗುರ್ಕಾರ್ಲ ನಂಚಿತ್ತಿನ ಮಿಥುನ್ ರೈಕುಲುಲ್ಲೆರ್, ಅಂಚನೆ ನಮ್ಮ ಟಿವಿದ ಆಡಳಿತ ನಿರ್ದೇಶಕರ ನಂಚಿತ್ತಿನ ಡಾಕ್ಟರ್ ಶಿವಶರಣ್ ಶೆಟ್ಟುಲ್ಲೆರ್, ಅಂಚನೆ ಅವಿನಾಶ್ ವಿಕಾಸ್ ಬೊಕ್ಕ ಆನಂದ್ ರಾಜ್ ಶೆಟ್ರು ಒಂಜಿ ಮಾಧ್ಯಮದ ಗೋಷ್ಠಿ ಕೂಡಲೇ ನಿಕಲಿನ ಮಾತೆರೆಲ್ಲ ಮೋಕೆಡೆ ಎದುಕೊಂಡು ವಿಚಾರ ಗೊತ್ತುಂಡು ಹೆಚ್ಚಿನ ಕಡೆಗೆ ಹೆಚ್ಚಿನ ಮಾಧ್ಯಮದ ಬಂಧುಲೆಗ್. ಪಿಲಿ ನಲಿಕೆ ಪನ್ಪಿನ ಇನಿ ಖಾಲಿ ತುಳುನಾಡಿಗೆ ಸೀಮಿತ ಆತ್, ಇಡೀ ರಾಜ್ಯ ದೇಶನ್ ಕಡತದ ಅಂತಾರಾಷ್ಟ್ರೀಯ ಮಟ್ಟಡು ಪುಗಾರ್ತೆಂದು ನಂಚಿತ ಒಂಜಿ ಕಲಾ ಪ್ರಕಾರ. ಅಂದ್ರೆ ಬೇತೆ ಬೇತೆ ಕಾರಣದ ಐತ ಮೂಲ ಸಂಪ್ರದಾಯದ್ದು ತತ್ತು ಪೋದು ನಂಚಿತನ ಈ ಪೊರ್ತುಡು ಐತ ಮೂಲ ರೂಪನು ಒರಿಪೋಡು, ವಿಶೇಷವಾದ ಬಣ್ಣಗಾರಿಕೆ ಪಜ್ಜಗಾರಿಕೆ ಒಂದು ಪೂರ ಮೂಲದ ಸ್ವರೂಪಡು ಒರಿಪೋಡು ಬಣ್ಣ ದೃಷ್ಟಿಡ್ ಪತ್ತು ವರ್ಷದ ದುಂಬು ಉಂಡು ಮಲ್ದಿನ ಚಿತ್ತಿನ ಈ ಒಂಜಿ ಪಿಲಿ ನಲಿಕೆ ಪಂಥ ಇನಿ ಮಾತೆರ್ನ ಸಹಕಾರಡು ಪತ್ನೆ ಎಸಲ್ದ ಐತರೊಂಡು ಐತ ಮಾತೆರ್ಗ್ಲೊಂಜಿ ಕುತೂಹಲ ಅಂದು ಪತ್ನೆ ವರ್ಷ ನೆಟಾತ್ರ ಬರೀ ವಿಶೇಷ ರೂಪ ಒಂದು ಖಂಡಿತ ಒಂದು ಮಿಥುನ್ ರೈಕುಲು ಅನ್ಪೇರು. ಬಹುಶಃ ಎಲ್ಲ ಜ್ಞಾನದ ಮಿತಿಡ್ ಪನ್ಪುಂಡು ಇಡೀ ಅವಿಭಜಿತ ಜಿಲ್ಲೆದ ಇತಿಹಾಸಡೆ ಇಡೀ ಅವಿಭಜಿತ ಜಿಲ್ಲೆದ ಇತಿಹಾಸಡೆ ಒಂಜಿ ಸ್ಪರ್ಧೆಗೆ ಬಾರಿ ಮಲ್ಲ ಮೊತ್ತದ ಇನಾಮುನು ಈ ವರ್ಷ ಈ ಪಿಲಿ ನಲಿಕೆ ಪನ್ಪಿನ ಪಂಥಡು ಕೊರೊಂದುಲ್ಲ. ಹೆಚ್ಚಿನ ಮಾಹಿತಿ ನಿತ್ಯ ಮಿಥುನ್ ರೈಕುಲು ಕೊರೊಂದುಲ್ಲ.
ಸೇರ್ದಿನಂಚಿನ ಮಾತಾ ಪತ್ರಿಕಾ ಮಾಧ್ಯಮದ ಮಿತ್ರರೇನು, ದೃಶ್ಯ ಮಾಧ್ಯಮದ ಮಿತ್ರರೇನು ಸುರುಕಾದ ಸ್ವಾಗತ ಮಲ್ತೊಂದು ಮಾತೆರೆಗ್ಲ ಮದರ್ ನೇಟಿವಿಟಿ ಫೀಸ್ಟ್ the ಶುಭಾಶಯ ಅನ್ಪನೊಂದು ತಡವಾದ ಬತ್ತಿನಿಕ್ ಎನ್ನ ಮಾತ ಪ್ರೀತಿದ ಸೋದರನ ಕ್ಲೆಡಲ ಕ್ಷಮೆಯಾಚನೆ ಮಲ್ತೊಂದು, ಬಹುಶಃ ವಿಜಯದಶಮಿ ಕೈತಲ್ ಬಂದಾಗ ನಮಕ್ ಮಾತೆರೆಗ್ಲ ರಡ್ಡು ಆಲೋಚನೆ ಮನಸ್ಸಿಗೆ ಬರ್ಪುಂಡು. ಒಂಜಿ ಮಂಗಳೂರು ದಸರಾದ ಶೋಭಾಯಾತ್ರೆ, ಪಿರೊಂಜಿ ಈ ಮಂಗಳೂರು ದಸರಾದ ಶೋಭಾಯಾತ್ರೆದ ಪ್ರಯುಕ್ತ ನಡಪುನಂಚಿನ ಈ ಪಿಲಿನಲಿಕೆ ಕಾರ್ಯಕ್ರಮ. ಈ ಪಿಲಿನಲಿಕೆ ಕಾರ್ಯಕ್ರಮ ಇನಿ ಪತ್ತನೇ ಎಸಲ್ಗ್ ಪೋಡಿತ್ತಂದಾಂಡ ಐಕ್ ಮಲ್ಲ ಮಟ್ಟದ ಸಹಕಾರ ಕೊಡುಗೆ ಕೊರ್ತಿನಕುಲು ಎಂಕಲ್ನ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆದ ದೃಶ್ಯ ಬೊಕ್ಕ ಪತ್ರಿಕಾ ಮಾಧ್ಯಮದ ಮಿತ್ರರ್ನಕುಲು. ಇನಿ ನಿಕಲ್ನ ಈ ಸಹಕಾರ ಇರ್ದು ಇನಿ ನಮ್ಮ ಈ ಪಿಲಿನಲಿಕೆ ಇನಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟುನಂಚಿನ ಒಂಜಿ ವ್ಯವಸ್ಥೆ ಆದಿತ್ತಂದಾಂಡ ಅವು ನಿಕುಲ್ ಕೊರ್ತಿನ ಪ್ರಚಾರದ ಮುಖಾಂತರ. ನಿಕುಲ್ ಕೊರ್ತಿನ ಪ್ರಚಾರ ಇರ್ದು ಇನಿ ನಮ್ಮ ಪಿಲಿವೇಶ ತಂಡದ ಕುಲು ಇನಿ ರಾಜ್ಯಡ್ ಮಾತ್ರ ಅತ್ತ್, ರಾಷ್ಟ್ರಡ್ ಮಾತ್ರ ಅತ್ತ್, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪೋದು ಇನಿ ಪ್ರದರ್ಶನ ಮಲ್ತದು ಅಕ್ಕಲ್ನ ಈ ಒಂಜಿ ಈ ಕಸ್ ಕುಲ ಕಸುಬುನು ಅಕುಲು ಒಂಜಿ ವೃತ್ತಿಪರ ಕಸುಬುದ ಲೆಕ್ಕ ಮಲ್ಪೆರೆ ಸಹಕಾರ ಕೊರ್ತಿನಕುಲು ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ, ಅಂಚನೆ ಸಮಸ್ತ ತುಳುನಾಡ್ದ ಜನಕುಲು. ಈ ವರ್ಷದ ಪಿಲಿನಲಿಕೆ ಎಸಲ್ ಪತ್ತೆತ್ತ ಕಾರ್ಯಕ್ರಮ ನಿಕ್ಲಿಗೆ ಮಾತೆರೆಗ್ಲ ಗೊತ್ತಿತ್ತಿನ ಲೆಕ್ಕನೆ ಶೋಭಾಯಾತ್ರೆದ ದುಮ್ನಾನಿ ಅಕ್ಟೋಬರ್ ಒಂದನೇ ತಾರೀಕಿಗೆ ಪಿಲಿನಲಿಕೆ ಕಾರ್ಯಕ್ರಮ ಎಂಕುಲು ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣಡ್ ವರ್ಷಂಪ್ರತಿ ನಡತಿನ ಲೆಕ್ಕನೆ ಈ ವರ್ಷ ನಡಪೆರುಂಡು. ಸರಿಸುಮಾರು ಪತ್ತರ ಗಂಟೆಗೆ ಆರಂಭ ಆಯಿನಂಚಿನ ಈ ಕಾರ್ಯಕ್ರಮ ರಾತ್ರಿ ಪತ್ತೊಂದು ಗಂಟೆ ಪದಿನಾರು ಗಂಟೆ ದೊಲೈಡ್ ಮುಕ್ತಾಯ ಮಲ್ಪರೆ ಪ್ರಾಮಾಣಿಕವಾಯಿನಂಚಿನ ಪ್ರಯತ್ನ ಮಲ್ಪ. ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷ ಎಲ್ಲ ಪತ್ತು ತಂಡಲು ಭಾಗವಹಿಸುವ ಆಹ್ವಾನಿತ ತಂಡಲಿಗೆ ಮಾತ್ರ ಅವಕಾಶ. ಪ್ರತಿ ವರ್ಷ ಒಂದೊಂದು ಹೊಸ ತಂಡಲಿಗೆ ಅವಕಾಶ ಕೊರ್ಪುನಂಚಿನ ಪ್ರಯತ್ನ ಎಂಕುಲು ಮಲ್ತೊಂದುಲ್ಲ. ಅಂಚಾದ್ ಉಪ್ಪುನಾಗ ಈ ವರ್ಷ ಎಲ್ಲ ಪತ್ತು ತಂಡಗೆ ಎಂಕುಲು ಅವಕಾಶ ಕೊರೊಂದುಲ್ಲ. ವಿಶೇಷವಾದ ಪಿಲಿನಲಿಕೆ ಸ್ಥಾಪನೆ ಆಯಿ ಬೊಕ್ಕ, ಪಿಲಿನಲಿಕೆ ಪ್ರತಿಷ್ಠಾನ ಸ್ಥಾಪನೆ ಆಯಿ ಬೊಕ್ಕ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ವಿಶೇಷವಾದ ಕಾಸರಗೋಡು ಜಿಲ್ಲೆ ಮುಟ್ಟಲ ಇಂಚಿನ ಪಿಲಿವೇಷ ದಾರಿನಕುಲು ಪಿಲಿವೇಷ ತಂಡಲು ಒಂಜಿ ಪುರ್ತುಡು ಯಾವ ನನ್ನ ಪಿಲಿವೇಷ ಪಾಡ್ನ ಬೊರ್ಚಿ ಪನ್ಪುನಂಚಿನ ನಿರ್ಧಾರಕ್ಕೆ ಬರ್ತಿತ್ತು. ನನ್ನ ಇನಿ ಅವೇ ತಂಡಲು ಪಿರ ಇನಿ ಮರುಜೀವ ಆವೊಂದುಂಡು. ಇನಿ ಅವೇ ತಂಡಲು ಇನಿ ಪಿರ ಬುಲ್ಪುಗು ಬರೊಂದುಲ್ಲ. ಒಂದು ಪಿಲಿನಲಿಕೆ ಪ್ರತಿಷ್ಠಾನರ್ದು ಅತ್ತು ಇನಿ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಜನಕ್ಕುಲು ಇನಿ ಕೊರ್ತಿನಂಚಿನ ಪ್ರೀತಿ ಸಹಕಾರದ್ದು ಇನಿ ತಂಡದಕ್ಲೆಗ್ಲ ಇನಿ ಧೈರ್ಯ ಬೈದಿನಿ ಎಂಕ್ಲೆಗ್ಲ ನನ್ನೆಲ್ಲ ಎಂಕ್ಲ ಈ ತಂಡನು ಮುಂದುವರಿಸೋಲಿಂದು. ಅಂಚಾದ ಪುನಃ ಈ ಸತಿದ ಈ ಕಾರ್ಯಕ್ರಮಕ್ಕೆ ಪತ್ತನೇ ವರ್ಷ ಆಯ್ನಗೋಸ್ಕರ ವಿಶೇಷವಾದ ದಾದಲ್ಲ ವಿಭಿನ್ನವಾದ ಕಾರ್ಯಕ್ರಮ ಮಲ್ಪೊಡು, ಜನಕ್ಲೆಗ್ ಮನೋರಂಜನೆದೊಟ್ಟಿಗೆ ನಮ್ಮ ಈ ಸಾಂಪ್ರದಾಯಿಕ ಸಾಂಪ್ರದಾಯಿಕ ಪಿಲಿನಲಿಕೆಯನ್ನು ಪ್ರದರ್ಶನ ಮಲ್ಪುನಂಚಿನ ಕೆಲಸ ಕಾರ್ಯ ಆವಡು ಪನ್ಪುನಂಚಿನ ಉದ್ದೇಶ ಒಂದು ನಮ್ಮ ನವೀನನ್ನೇ ಪಂಡ ಲೆಕ್ಕನೆ ಈ ವರ್ಷ ಪ್ರಥಮ ಬಹುಮಾನನು ಪತ್ತು ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನನು ಐದು ಲಕ್ಷ ರೂಪಾಯಿ, ತೃತೀಯ ಬಹುಮಾನನು ಮೂರು ಲಕ್ಷ ರೂಪಾಯಿ. ಮಾತಾ ಭಕ್ತಿನಂಚಿನ ಆಹ್ವಾನಿತ ತಂಡದಕ್ಲೆಗ್ ಐವೈವ ಸಾವಿರ ರೂಪಾಯಿ ಪ್ರವೇಶ ಬತ್ತಿನಕ್ಲೆಗ್ ಒಂಜಿ ಪ್ರೋತ್ಸಾಹ ಬಹುಮಾನ. ಅಂಚನೆ ಆಜಿ ವೈಯಕ್ತಿಕ ಬಹುಮಾನಲುಲ್ಲ, ಅವು ಉತ್ತಮ ಬಣ್ಣಗಾರಿಕೆ ಆದಿಪ್ಪು, ಉತ್ತಮ ಮರಿಹುಲಿ ಆದಿಪ್ಪು, ಉತ್ತಮ ಕರಿಹುಲಿ ಆದಿಪ್ಪು, ಉತ್ತಮ ಮುಡಿ ಹಾರಿಸುವವರಿಗಾದಿಪ್ಪು, ಉತ್ತಮ ತಾಸೆಗಾದಿಪ್ಪು, ಅಂಚನೆ ಉತ್ತಮ ವೈಯಕ್ತಿಕ ಹುಲಿ. ಅಂಚ ಆಜಿ ವೈಯಕ್ತಿಕ ಬಹುಮಾನಲುಲ್ಲ, ಪ್ರತಿಯೊಂದು ಐವೈವ ಸಾವಿರ ಮೊತ್ತದ ಐ ಆಜಿ ವೈಯಕ್ತಿಕ ಬಹುಮಾನಲುಲ್ಲ. ಈ ಸತಿದ ಈ ಕಾರ್ಯಕ್ರಮನ ಉದ್ಘಾಟನೆ ಮಲ್ಪೆರೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ಲ, ರಾಜ್ಯಸಭಾದ ಸಂಸದರಾಯನಂಚಿನ ನಾಸೀರ್ ಹುಸೇನ್ಲ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಲ್ಪೆರೆ ಬರುವುದಿಲ್ಲ. ಅಂಚನೆ ಈ ವರ್ಷ ಪತ್ತನೇ ವರ್ಷ ಆಯ್ನಗೋಸ್ಕರ ಸುಮಾರು ಜನ ಕನ್ನಡ ಚಲನಚಿತ್ರದ ಅಂಚನೆ ಹಿಂದಿದ ಖ್ಯಾತ ನಟಕುಲು ನಟ್ ಅಭಿನೇತರನಕುಲು ಈ ಸತಿದ ಪಿಲಿ ನಲಿಕೆ ಕಾರ್ಯಕ್ರಮ ಬರೊಂದುಲ್ಲೆರ್. ವಿಶೇಷವಾದ ಈ ಪತ್ರಿಕಾಗೋಷ್ಠಿ ಒಂಜಿ ಸುನೀಲ್ ಅಣ್ಣನ್, ಸುನೀಲ್ ಶೆಟ್ಟರನ್ನು ವಿಶೇಷವಾಯಿನಂಚಿನ ಸಮಸ್ತ ತುಳುನಾಡದ ಜನಕಲ್ನ ಪರವಾದರೆ ಒಂಜಿ ವಿಶೇಷವಾಯಿನಂಚಿನ ಅಭಿನಂದನೆ. ದಾಯೆಗ್ ಪಂಡ ಆರು ಪ್ರತಿ ವರ್ಷಲ ಪಿಲಿನಲಿಕೆದ ಸಮಯನ ನಿಗದಿ ಮಲ್ತದು ಮೀಸಲು ದೀದ್ ಐಗೋಸ್ಕರನೇ ಬರ್ತದೆ. ನಮ್ಮ ಈ ಸಂಪ್ರದಾಯನ ಒಲಿಪಾವಡು, ನಮ್ಮ ಈ ಸಂಪ್ರದಾಯನ ಬೊಳೆಪಾವಡು, ನಮ್ಮ ಈ ಸಂಪ್ರದಾಯನ ಅಂತಾರಾಷ್ಟ್ರೀಯ ಮಟ್ಟ ಪತಂಪೋಡು ಪನ್ಪುನಂಚಿನ ಮನೋಭಾವನೆ ಒಂದು ಆತ್ಮಲ್ಲ ಒಂಜಿ ದಿಗ್ಗಜ ನಟರು ಇನಿ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷಲ ಬರ್ತದೆ. ನಮಕ್ ಶುಭಾರೈಕೆ ಮಲ್ಪ ಮಲ್ಪುನು ಮಾತ್ರ ನಮ್ಮ ಈ ತಂಡದಕ್ಲೆಗ್ ಪ್ರೋತ್ಸಾಹ ಮಲ್ಪುನಂಚಿನ ಕೆಲಸ ಕಾರ್ಯ ಎಲ್ಲ ಮಲ್ತೊಂದುಲ್ಲೆರ್. ಅಂಚಾದ್ ಪುನಗ ಆರಂತೂ ಕಡಖಂಡಿತವಾದ್ಲ ಬರ್ಪೇರು. ಅರ್ನೊಟ್ಟಿಗೆ ನಮ್ಮ ತುಳುನಾಡ್ದ ಪೆರ್ಮಾಯನಂಚಿನ ರಿಷಬ್ ಶೆಟ್ರು, ತುಳುನಾಡ್ದ ಪೆರ್ಮಾಯನಂಚಿನ ರಾಜ್ ಶೆಟ್ರು, ಆ, ಅಂಚನೆ ಸುಮಾರು ಬೇತೆ ಜನಕುಲು ಈ ಕ್ರಿಕೆಟ್ ಆಟಗಾರರ ನಕುಲು ಅಂಚನೆ ಚಲನಚಿತ್ರ ನಟರ ನಕುಲು ಬರ್ರೆ ಉಲ್ಲೆರ್. ಅವೇನು ನನದ ಪತ್ರಿಕಾಗೋಷ್ಠಿ ಎಂಕುಲು ನಿಕ್ಲೆಗೈತ ಸಂಪೂರ್ಣವಾಯಿನಂಚಿನ ಮಾಹಿತಿ ಕೊರ್ಪ. ಬಹುಶಃ ಈ ಸತಿದ ಪಿಲಿನಲಿಕೆದ ಪತ್ತನೇ ವರ್ಷ ಆಯ್ನಗೋಸ್ಕರ ಎಂಕುಲು ಒಂಜಿ ಸರ್ಕಾರಿ ಶಾಲೆನ ಪ್ರತಿ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಸರ್ಕಾರಿ ಶಾಲೆನ ದತ್ತು ದೆಪ್ಪುನಂಚಿನ ಕೆಲಸ ಕಾರ್ಯ ಎಲ್ಲ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಆವೊಂದುಂಡು ಪನ್ಪುನೆತ ಪಾತೆರ ಪಂಡ್ರೆ ಇಚ್ಛಿಸಾವೆ. ಬಹುಶಃ ತಂಡಲು ಪೂರ ಇನಿರ್ದಿ ತುಂಬ ಒಂಜಿ ಮೂಜಿ ತಿಂಗಳು ದಿಂಚನೆ ಅಕಲ್ನ ಈ ಅಭ್ಯಾಸನ ಪ್ರಾಕ್ಟೀಸ್ ಪೂರ ತಯಾರಿ ಮಲ್ತಿದ್ದೇರು. ಬಹುಶಃ ಈ ವರ್ಷ ಅಂತೂ ಪೋಯಿ ವರ್ಷನೇ ನಮಕ್ ಪಿಲಿನಲಿಕೆದ ಪ್ರತಿ ಒಂಜಿ ತಂಡಲ ಒಂಜೆರ್ದೊಂಜಿ ಎಡ್ಡೆನೆ ಇತ್ತು. ಈ ವರ್ಷದ ಕೊಲ ಈ ವರ್ಷ ಅಂತೂ ಒಂಜಿ ಒಂಜಿ ಲೆವೆಲ್ ಜಾಸ್ತಿಯೇ ಮಲ್ತದಕ್ಕಲ್ಲ ಈ ಸತಿದ ಪ್ರಯತ್ನ ಒಂದು. ಅಂಚಾದ್ ಉಪ್ಪುನಾಗ ನಮ್ಮ ಸಮಸ್ತ ತುಳುನಾಡದ ಜನಕ್ಲೆಗ್ ಅಕ್ಟೋಬರ್ ಒಂದನೇ ತಾರೀಕು ನಿಜವಾದ ಒಂಜಿ ಪರ್ಬದನೆ ವಾತಾವರಣ ಆಪುಂಡು. ಯಾಪಂಡ ಬೈದಿನಂಚಿನ ಮಾತ ತಂಡದಕ್ಕಲ್ಲ ಪ್ರದರ್ಶನ ಎಲ್ಲ ಆತೆ ಪೊರ್ಲಾದಿಪ್ಪುಂಡು. ವಿಶೇಷವಾದ ನಮ್ಮ ಕಾರ್ಯಕ್ರಮಕ್ಕೆ ಮೆರಗು ಕೊರ್ರೆ ಹೆಚ್ಚಿನ ಸಂಖ್ಯೆಡ್ ಕಲಾವಿದರ ನಕಲು ಬರೊಂದುಲ್ಲೆರ್. ಅಂಚನೆ ನಮ್ಮ ಕಾರ್ಯಕ್ರಮ ಮೆರಗು ಕೊರ್ರೆ ಕ್ರಿಕೆಟ್ ಆಟಗಾರರ ನಕಲೆಲ್ಲ ಲೆಪ್ಪರೆ ಪ್ರಯತ್ನ ಮಲ್ತೊಂದುಲ್ಲ. ಅಂಚಾದ್ ಉಪ್ಪುನಾಗ ಖಂಡಿತವಾದ್ಲ ಒಂದು ನವರಾತ್ರಿ ಪರ್ಬದ ಒಂಜಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಅದು ಮೂಡುದು ಬರ್ಪುಡು ಪನ್ಪುನೆತ ಒವ್ವೇ ರೀತಿದ ಸಂಶಯ ಬೊಚ್ಚಿ ಪನ್ಪುನೆತ ಪಾತೆರನ್ ಪರೊಂದು ನಿಕಲ ಸಹಕಾರ ಇಂಚನೆ ಪಿಲಿನಲಿಕೆಗ್ಲ ಪಿಲಿನಲಿಕೆ ಪ್ರತಿಷ್ಠಾನಗಳ ಉಪ್ಪಡು ಕಲಾವಿದರ್ನಕ್ಲೆಗ್ ಪೋಷಣೆ ಮಲ್ಪುನಂಚಿನ ನಮ್ಮ ಮೂಲ ಉದ್ದೇಶ. ಈ ಕಲಾವಿದರ್ನಕುಲು ಅಶಕ್ತ ಕಲಾವಿದರ್ನಕುಲು ಮೆಕ್ಲ ಜೀವನದ ಮೆಕ್ಲೆಗ್ ಆದಾಯ ಆವೊಡು, ಮೆಕ್ಲ ಈ ಒಂಜಿ ಕಲೆನ್ ಬೊಲೆಪಾವೊಡು, ಈ ಕಲೆತ ಮುಖಾಂತರ ಅಕಲ್ನ ಜೀವನಲ ಎಡ್ಡೆ ಆವೊಡು, ಅಂಚನೆ ದೇವರಿ ಕೊರ್ಪುನಂಚಿನ ಈ ಪರಕೆ ಪರಕೆದ ಲೆಕ್ಕನೆ ಒರಿಯೋಡು, ಮನೋರಂಜನೆ ಸೀಮಿತವಾದ ಉಪ್ಪೆರೆ ಬಲ್ಲಿ ಪನ್ಪುನೆತ ಸಂದೇಶ ಈ ಪಿಲಿನಲಿಕೆದ ವೇದಿಕೆಡ್ ಸುರುಡ್ದು ಇನಿ ಮುಟ್ಟಲ ಕೊರೊಂದು ಬರೋದಿಲ್ಲ. ನಮ್ಮ ಟಿವಿದ ಸಾಯೋಜತೆಕೆಡ್ ಇನಿ ಬಾರಿ ಪೊರ್ಲುಡೆ ಅಂಕಲ ಪ್ರತಿ ವರ್ಷದ ಕಾರ್ಯಕ್ರಮ ಮೂಡ್ದು ಬಂದುಂಡು. ವಿಶೇಷವಾದ ಇನಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯದ್ದು ಬೇತೆ ಬೇತೆ ಊರುದ್ದು ಬೇತೆ ಬೇತೆ ರಾಜ್ಯದ್ದು ಬೇತೆ ಬೇತೆ ದೇಶದ್ದು ಜನಕುಲು ಯಾನು ಪೋಯಿ ವಾರ ದಿಂಚ ಸಾಧಾರಣ ಏತ್ ಫೋನ್ ಬೈದು ನಿಂದಿಜ್ಜಿ ವಾ ತಾರೀಕಿಗೆ ಪಿಲಿ ನಲಿಕೆ ಎಂಕುಲು ವಾ ತಾರೀಕಿಗೆ ಟಿಕೆಟ್ ಬುಕ್ ಮಲ್ಪೊಡು, ಎಂಕುಲು ದುಬೈರ್ದು ಬರೋದಿಲ್ಲ, ಎಂಕುಲು ಸೌದಿರ್ದು ಬರೋದಿಲ್ಲ, ಕ್ಯಾನಡಾರ್ದು ಬರೋದಿಲ್ಲ ಪಂದಿರ್ಲ ಎಂಕು ಫೋನ್ ಬೈದಿನ ಉಂಡು. ಕ್ಯಾನಡಾರ್ಲ ಒಂಜಿ ಕುಟುಂಬದಕ್ಕಲು ಎಂಕುಲು ಪಿಲಿ ನಲಿಕೆ ನಿಕಲ್ನ ಡೇಟ್ ಏಪ ಅಂತ ಪಂಡಂಡ ಎಂಕುಲು ಅವೇ ಡೇಟ್ ದಕ್ಕೆ ಎಂಕುಲು ಅನುಕೂಲವಾದ ಬರ್ಪ ಎಂಕ್ಲೆಗ್ ಸೀಟಿಂಗ್ the ವ್ಯವಸ್ಥೆ ಉಂಡತ. ಬೊಕ್ಕ ವಿಶೇಷವಾದ ಈ ವರ್ಷ ಎಲ್ಲ ಪೋಯಿ ವರ್ಷ ಎಂಕ್ಲೆಗ್ ಸೀಟಿಂಗ್ the ವ್ಯವಸ್ಥೆ ಪೋರಿ ಪೊರ್ಲುಡೆ ಆತಂಡೆ. ಸುರುತ ಸತಿ ಪೋಯಿ ವರ್ಷ ಜರ್ಮನ್ ಟೆಂಟ್ the ಪ್ರಯೋಗ ಮಲ್ತಿತ್ತ, ಈ ವರ್ಷ ಎಲ್ಲ ಜರ್ಮನ್ ಟೆಂಟ್ the ಪಂಡ ವರ್ಷಂ ಪ್ರತಿ ಪೋನಗನೆ ಜನಸಂಖ್ಯೆ ಜಾಸ್ತಿ ಆವೊಂದುಂಡು. ಅಂಚಾದಿ ಪುನಗ ಐತೊಟ್ಟಿಗೆ ಈ ಸತಿ ಸನ್ಮಾನ ಒಂಜಿ ಕಾರ್ಯಕ್ರಮ ಇದ್ದಿತ್ತ ನಮ್ಮ ಎಂ ಎನ್ ರಾಜೇಂದ್ರ ಕುಮಾರ್ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಒಂಜಿ ಸನ್ಮಾನ ಕಾರ್ಯಕ್ರಮ ಎಂಕುಲು ಆಯೋಜನೆ ಮಲ್ತದ ಪನ್ಪುನೆತ ಪಾತೆರನ್ ಪನೊಂದು ನನ್ನ ದುಂಬುದ ದಿನ ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಪಿಲಿನಲಿಕೆ ದಸರಾ ಕೈತಲ್ ಬತ್ತಿ ಪೆಟ್ಟಿಗೆನೆ ಹೆಚ್ಚಿನ ಮಾಹಿತಿ ನಿಖಲ್ನೊಟ್ಟಿಗೆ ಎಂಕುಲು ಹಂಚುವ ಪನ್ಪುನೆಂಚಿನ ಪಾತೆರ ಪನೊಂದು ಇಂಕು ಪಾತ್ರ ಅವಕಾಶ ಮಲ್ತು ಕೊರ್ನಂಚಿನ ಸೇರ್ದಿನಂಚಿನ ಸರ್ವೇರಿಲ್ಲ ಅಭಿನಂದನೆ ಸಲ್ಲಿಸೋದು, ಧನ್ಯವಾದ ಸಲ್ಲಿಸೋದು. ಎಲ್ಲ ರಡ್ಡು ಪಾತ್ರ ವಿರಾಮದ ಚುಕ್ಕಿ ಕೊಡ್ತೇನೆ.
ದತ್ತು ಪಡೆಯುವ ಶಾಲೆ ಒವ್ವೊಂದುದಲ್ಲ ತೀರ್ಮಾನ ಆತುಂಡ?
ಗ್ರಾಮೀಣ ಭಾಗಡ್ ಮೂಡುಬಿದಿರೆದ ಗ್ರಾಮೀಣ ಭಾಗಡ್ ಎಂಕುಲು ಶಾಲೆನ್ ಆಯ್ಕೆ ಮಲ್ಪೊಂದುಲ್ಲ, ಎಲ್ಲ ಎಲ್ಲಂಜಿದೊಳಗೆ ಆಪುಂಡು ತೀರ್ಮಾನ.
ಸುನೀಲ್ ಶೆಟ್ಟಿ ಬತ್ತೊಂದುಲ್ಲೆರ್
ಅದಕ್ಕೆ
ಹ್ಮ್ ಮರ್ಮಾಯನ್ ಇದೆ ಅಂದ್ ಅಂಡ ಮರ್ಮಾಯಗ್ ರಡ್ಡನೇ ತಾರೀಕಿಗೆ ವೆಸ್ಟ್ ಇಂಡೀಸ್ ಟೂರ್ನಮೆಂಟ್ ಸ್ಟಾರ್ಟ್.
ಮರ್ಮಾಯನ ಲೆಪ್ಪುಲೆ.
ಇಜಿನ ಖಂಡಿತವಾಗ್ಲೂ ಈ ವರ್ಷ ಮರ್ಮಾಯನ್ ಬರೋಡೊಂದೇ ಬಂದಿತ್ತೆ, ಮರ್ಮಾಯನ್ ಪೋದು ತಿಕ್ಕದಿತ್ತಲ್ಲ, ಮರ್ಮಾಯನ ಬರ್ತಂದೇ ಬಂದಿತ್ತೀರ. ಅಂಡ ವೆಸ್ಟ್ ಇಂಡೀಸ್ ಟೂರ್ನಮೆಂಟ್ ಸ್ಟಾರ್ಟ್ అయినಕ್ಕೋಸ್ಕರ ಮರ್ಮಾಯಕ್ ಬರ್ರ ಸುನಿಲ್ ಅನ್ನ ಆಪ್ತ ದೋಸ್ತಿನ ಸಂಜೆ ಜಾಕಿ ಶ್ರಾಫ್ ಪತ್ತೊಂದು ಬರೋದಿಲ್ಲ. ಅಂಚನೆ ನಮ್ಮ ಕನ್ನಡದ ಹಿರಿಯ ಕಲಾವಿದರು, ಈ ಕನ್ನಡ ಚಿತ್ರರಂಗ ಭೂಮಿಗೆ ಮಲ್ಲ ಕೊಡುಗೆ ಕೊಡ್ತಿನಂಚಿನ ಕಿಚ್ಚ ಸುದೀಪ್ ಅರೆಲ್ಲ ಸಂಪರ್ಕ ಮಲ್ತದ. ಆರ್ಲ ಎಂಕಲ್ನ ಬಾರಿ ಎಡ್ಡೆ ಒಡನಾಟ ಆರ್ಲ ಈ ಸಂ ಈ ಈ ಒಂಜಿ ಕಲೆಕ್ ಪ್ರೋತ್ಸಾಹ ಕೊರೊಡು, ಬೆಂಬಲ ಕೊರೊಡು ಪನ್ಪುನಂಚಿನ ಅರ್ನಲ ಬಾರಿ ಮಲ್ಲ ಒಂಜಿ ಮನಸ್ಸುಂಡು. ಅಂಚಾದ್ ಉಪ್ಪುನಗ ನನತ ದಿನಕ್ಕೆ ಅನ್ ಬರ್ಪ ಏರ್ಪುರ ಬರೊಂದುಲ್ಲೆರ್.
ನಿತಿನ್, ಈ ವರ್ಷ ಈ ಕೆಲವು ಆಚರಣೆಗೆ ಸಂಬಂಧಪಟ್ಟ ಒಂದು ಸಮಯದ ಮಿತಿ ಮತ್ತು ಧ್ವನಿವರ್ಧಕ ಬಳಕೆಗೆ ತುಂಬ ಸ್ಟ್ರಿಕ್ಟ್ ಆಗಿ ರಾಜ್ಯದಾದ್ಯಂತ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅದನ್ನು ಗಮನದಲ್ಲಿಟ್ಕೊಂಡು ಈ ವರ್ಷ ನಿಮ್ಮ ಆಯೋಜನೆಯಲ್ಲಿ ಏನಾದರೂ ಮಾರ್ಪಾಡಾಗುತ್ತೆ?
ಏನು ವ್ಯತ್ಯಾಸ ಆಗ್ಲಿಕ್ಕಿಲ್ಲ. ಬಹುಶಃ ದಸರಾ ಎಂಬುದೊಂದು ನಾಡ ಹಬ್ಬ. ಈ ಹಬ್ಬಕ್ಕೆ ಸರ್ಕಾರದ ವತಿಯಿಂದ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಮುಂಬರುವ ದಿವಸಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರುಗಳು ಈ ನಮ್ಮ ಜಿಲ್ಲೆಗೆ ಬಂದು ನಮ್ಮ ಈ ದಸರಾ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಮಾಡಿ ನಮ್ಮ ಎಲ್ಲ ಈ ಧ್ವನಿವರ್ಧಕ ಆಗಲಿ ಬೇರೆ ಯಾವುದು ಸಮಯದ ನಿಯಂತ್ರಣ ಆಗಲಿ ಅದನ್ನೆಲ್ಲ ಸರಿಪಡಿಸುವಂತ ಕೆಲಸ ಕಾರ್ಯಕ್ಕೆ ನಾವೆಲ್ಲ ಹಮ್ಮಿಕೊಳ್ತೀವಿ. ಯಾವುದೇ ರೀತಿಯ ಸಂಕೋಚ ಬೇಡ, ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ. ನಮ್ಮ ಪಿಲಿನಲಿಕೆ ಯಾವ ಪ್ರತಿ ವರ್ಷ ಹೇಗೆ ಆಗ್ತದೆ ಅದೇ ರೀತಿ ಪಿಲಿನಲಿಕೆಯೂ ಆಗ್ತದೆ, ಅದೇ ರೀತಿ ಶೋಭಾಯಾತ್ರೆಯೂ ಆಗ್ತದೆ. ಯಾವುದೇ ರೀತಿಯ ಸಮಸ್ಯೆ ಬೇಡ.
ಈ ಶಾಲೆ ದತ್ತು ಪಡೆದು ಅದರಲ್ಲಿ ಏನು ಇದು ಮಾಡಬೇಕು ಅಂತ ಇದ್ದೀರಿ?
ಶಾಲೆ ಶಾಲೆಗೆ ಬೇಕಾದ ಅಭಿವೃದ್ಧಿ ಕೆಲಸ ಕಾರ್ಯ, ಶಾಲೆಯ ಪೀಠೋಪಕರಣ, ಶಾಲೆಯ ಮಕ್ಕಳ, ಶಾಲೆಯ ಅಧ್ಯಾಪಕರಿಗೆ ಸಂಬಳ ಕೊಡುವಂಥದ್ದು, ಒಂದು ಶಾಲೆಯನ್ನೇ ಸಂಪೂರ್ಣವಾಗಿ ದತ್ತು ತೆಗೆಯುವಂಥ ಕೆಲಸ ಕಾರ್ಯವನ್ನು ಮಾಡ್ತೀವಿ.
ಈಗ ಈ ಹತ್ತು ತಂಡಗಳ ಆಯ್ಕೆ ಮಾನದಂಡ ಏನು ಅಂತ?
ಒಂದನೇದು, ಸಾಂಪ್ರದಾಯಿಕವಾಗಿ ಬಹಳಷ್ಟು ವರ್ಷದಿಂದ ಈ ನಮ್ಮ ಜಿಲ್ಲೆಯಲ್ಲಿ ದೇವರ ಮುಂದೆ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಹಾಕೊಂಡು ಬಂದಂತ ತಂಡಗಳು, ವಿಶೇಷವಾಗಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಮ್ಮೆಕೆರೆ ಆಗ್ಲಿ, ಮುಳಿತುಲು ಆಗ್ಲಿ, ಇಂಥ ತಂಡಗಳು ಅನಾದಿ ಕಾಲದಿಂದ ಬಹಳಷ್ಟು ವರ್ಷಗಳಿಂದ ನಮ್ಮ ಈ ಜಿಲ್ಲೆಯಲ್ಲಿ ಹುಲಿವೇಷ ತಂಡಗಳು ಪ್ರಸಿದ್ಧವಾದಂಥ ತಂಡಗಳು. ಇಂತಹ ಈ ತಂಡಗಳಿಗೆ ಅವಕಾಶ ಮಾಡಿಕೊಡುವುದು. ಹೊಸ ತಂಡಗಳು ಬಂದ್ರೆ ಏನಾಗ್ತದೆ, ಈಗ ಮುಂಚೆ ಮುಂಚೆ ತರ ಅಲ್ಲ. ಮುಂಚೆ ನಮ್ಮಲ್ಲಿ ಏನಾಗ್ತಿತ್ತು ಅಂದ್ರೆ, ಈಗ ಪಿಲಿನಲಿಕೆ ಒಂದು ಬೇರೆನೇ ವೇದಿಕೆ ಸೃಷ್ಟಿಯಾಗಿದೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಹೇಗಾಗ್ತದೆ ಅದೇ ರೀತಿಯಲ್ಲಿ ಪಿಲಿನಲಿಕೆ ಆಗ್ತದೆ. ಸೊ ಹಾಗಾಗಿ ಈ ಹೊಸ ತಂಡಗಳು ಬಂದಾಗ ನಮ್ಮ ಬಂದಂತ ಪ್ರೇಕ್ಷಕರಿಗೆ, ನಮ್ಮ ಬಂದಂತ ವೀಕ್ಷಕರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಅಪಹಾಸ್ಯ ಆಗ್ಬಾರ್ದು, ಅವರಿಗೆ ಯಾವುದೇ ರೀತಿ ಈ ತಂಡದ ಪರ್ಫಾರ್ಮೆನ್ಸ್ ಸರಿಯಾಗ್ಲಿಲ್ಲ ಅಂತ ಆಗ್ಬಾರ್ದು. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಸಲ ಹೇಳ್ತೀವಿ, ನೀವು ಆ ಮುನ್ ಈ ಇರುವಂತಹ ತಂಡಗಳನ್ನು ನೋಡಿ ಅವರ ಬಣ್ಣಗಾರಿಕೆ ಆಗ್ಲಿ, ಅವರ ಕುಣಿಕೆಯನ್ನು ಕಲೀರಿ, ಅದಾದ್ಮೇಲೆ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ ಅಂತ. ನಮ್ಗೆ ಸಹ ಮನಸ್ಸುಂಟು ಒಂದು ಇಪ್ಪತ್ತು ತಂಡಗಳಿಗೆ ಅವಕಾಶ ಮಾಡಿಕೊಡುವಂತ ಮನಸ್ಸು ನಮ್ಮಲ್ಲಿ ಉಂಟು. ಆದ್ರೆ ಸಮಯದ ಅಭಾವ, ನಾವು ಒಂದೇ ದಿವಸದಲ್ಲಿ ಮುಗಿಸ್ಬೇಕಾಗ್ತದೆ. ನಾವು ಪ್ರತಿ ವರ್ಷ ಬಹಳಷ್ಟು ಬೇಗ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹೋದ ವರ್ಷ ಹನ್ನೆರಡು ಗಂಟೆ ಕ್ಲಪ್ತ ಸಮಯ ಹನ್ನೆರಡು ಗಂಟೆಗೆ ನಾವು ಮುಗಿಸಿದ್ದೇವೆ. ಈ ವರ್ಷ ಕೂಡ ಪ್ರಯತ್ನ ಮಾಡ್ತೇವೆ. ಆದ್ರೆ ಏನಾಗ್ತದೆ ಅಂದ್ರೆ, ಪಿಲಿನಲಿಕೆ ವೇದಿಕೆ ಬಂದಾಗ ಬಹಳಷ್ಟು ಜನ ಬರೀ ಪಿಲಿನಲಿಕೆಯ ವೇದಿಕೆಯನ್ನು ಉಪಯೋಗಿಸುವಂತ ಕೆಲಸ ಕಾರ್ಯ ಕೂಡ ಆಗ್ತದೆ. ನಮ್ಮಲ್ಲಿ ಬಹಳಷ್ಟು ಚಲನಚಿತ್ರ ಪ್ರೋಮೋಸ್ ಆಗ್ಲಿ, ಟ್ರೇಲರ್ಸ್ ಆಗ್ಲಿ, ಟ್ರೀಸರ್ಸ್ ಆಗ್ಲಿ, ಅದನ್ನು ಬಿಡುಗಡೆ ಆಗುವಂತದ್ದು ಕೂಡ ನಮ್ಮ ಈ ವೇದಿಕೆ ಮುಖಾಂತರ ಮಾಡ್ತಾರೆ. ನಮ್ಮ ತುಳುನಾಡಿನ ಪ್ರತಿಭೆ ಯಾರೇ ಆಗ್ಲಿ ಅವರಿಗೆ ಅವಕಾಶ ಕೊಡುವುದು ನಮ್ಮ ಮೂಲ ಉದ್ದೇಶ. ಸೊ ಹಾಗಾಗಿ ಹತ್ತೇ ತಂಡಗಳಿಗೆ ನಾವು ಸೀಮಿತವಾಗಿಟ್ಟಿದ್ದೇವೆ.
ಈಗ ತುಂಬಾ ತಂಡಗಳಿಗೆ ಪಿಲಿನಲಿಕೆ ಸ್ಪರ್ಧೆಯಲ್ಲಿ ಕಾಂಪೀಟ್ ಮಾಡ್ಬೇಕಂತ ತುಂಬಾ ನಿರೀಕ್ಷೆಗಳಿದೆ. ಆಗಿರುವಾಗ ಈ ರೀತಿ ನೀವು ಚೌಕಟ್ಟು ಮಾಡುವುದು ತುಂಬಾ ತಂಡಗಳು ಮಿಸ್ ಆಗ್ಬೋದು.
ಎರಡು ಮುಂಬರುವ ದಿವಸಗಳಲ್ಲಿ ಎರಡು ದಿವಸ ಮಾಡ್ಬೇಕಾಗ್ತದೆ. ಇದರಲ್ಲಿ ಏನಾಗಿದೆ ಅಂದ್ರೆ, ನಾವು ಯಾವುದೇ ರೀ ಇದು ಯಾವುದೇ ರೀತಿಯ ಹಣದ ಆಸೆಗೋಸ್ಕರ ಮಾಡುವಂತ ಕಾರ್ಯಕ್ರಮ ಅಲ್ಲ. ನಾವೆಲ್ಲ ನಮ್ಮ ಸ್ವಂತ, ನಮ್ಮ ಸಂಘಟಕರು, ನಮ್ಮ ಪಿಲಿನಲಿಕೆ ಪ್ರತಿಷ್ಠಾನ ಪ್ರತಿಷ್ಠಾನದ ವ್ಯವಸ್ಥಾಪಕರು ಎಲ್ಲ ಸೇರಿ ಕಾರ್ಯಕ್ರಮ ಮಾಡುದು. ನಮ್ಮ ಈ ಪಿಲಿನಲಿಕೆಯಲ್ಲಿ ತಾವು ನೋಡ್ಬೋದು, ಯಾರು ಕೂಡ ಒಂದು ರಿಸೀಟ್ ಬುಕ್ ಅನ್ನು ಇಷ್ಟರವರೆಗೆ ಹತ್ತು ವರ್ಷದಲ್ಲಿ ಒಂದೇ ಒಂದು ರಿಸೀಟ್ ಬುಕ್ ನಮ್ಮ ಜಿಲ್ಲೆಯಲ್ಲಿ ಯಾರಿಗೂ ಕೂಡ ಕೊಡ್ಲಿಕ್ಕೆ ಕೊಟ್ಟಿರ್ಲಿಕ್ಕಿಲ್ಲ. ಇದು ನಮ್ಮ ವೈಯಕ್ತಿಕ ಸಂಪಾದನೆಯಿಂದ ನಮ್ಮ ಈ ಜಿಲ್ಲೆಯ ಒಂದು ಜಾನಪದ ಕಲೆಯನ್ನು ಉಳಿಸುವಂತ ಪ್ರಾಮಾಣಿಕ ಪ್ರಯತ್ನ.
ಇದರಲ್ಲಿ ದುಡ್ಡು ಮಾಡುವಂತದ್ದಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ಯಾವುದಕ್ಕೆ ಕೂಡ ಅವಕಾಶ ಇಲ್ಲ. ಬಹುಶಃ ನಾನು ಘಂಟಾಘೋಷಿತವಾಗಿ ನಾನು ಎದೆ ತಟ್ಟಿ ಹೇಳಬಲ್ಲೆ, ನನ್ನ ಈ ಪಿಲಿ ನಲಿಕೆ ಪ್ರತಿಷ್ಠಾನದಿಂದ ಇಷ್ಟರವರೆಗೆ ಒಂದು ರಿಸೀಟ್ ಬುಕ್ ಅನ್ನೇ ನಾನು ಪ್ರಿಂಟ್ ಮಾಡ್ಲಿಕ್ಕಿಲ್ಲ ಅಂತ. ನನ್ನ ಜೀವನದಲ್ಲಿ ಮಾಡ್ಲಿಕ್ಕಿಲ್ಲ, ಮುಂಬರುವ ದಿವಸದಲ್ಲಿ ಕೂಡ ಅಂತ ಕೆಲಸಕ್ಕೆ ನಾನು ಕೈ ಹಾಕೋದಿಲ್ಲ. ಇದು ನಮ್ಮ ವೈಯಕ್ತಿಕ ಆ, ನಮ್ಮ ಸಂಪಾದನೆಯಿಂದ. ಅದೇ ರೀತಿ ನಮ್ಮ ಸ್ನೇಹಿತರು ಬಹಳಷ್ಟು ನಮ್ಮ ಸ್ನೇಹಿತರು ಇವತ್ತು ವಿಕಾಸ್ ಶೆಟ್ಟಿ ಇದ್ದಾರೆ, ಆನಂದರಾಜ್ ಶೆಟ್ಟಿ ಇದ್ದಾರೆ, ಬಹಳಷ್ಟು ಜನ. ಇವರು ಆನಂದರಾಜ್ ಶೆಟ್ಟಿ ಅಂತ ಬಹುಶಃ ಅವರು ದುಬೈಯಲ್ಲಿರುವುದು. ಆದ್ರೆ ಪ್ರತಿ ವರ್ಷ ದಸರಾ ಹಬ್ಬದ ಸಂದರ್ಭದಲ್ಲಿ ಬಂದು ಬರೀ ಪಿಲಿ ನಲಿಕೆ ಮಾತ್ರ ಒಂದಲ್ಲ, ಬಹಳಷ್ಟು ತಂಡಗಳಿಗೆ ಅವರು ಪ್ರೋತ್ಸಾಹ ಮಾಡಿ ನಮ್ಮ ಈ ಕಲೆಯನ್ನು ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೊಜಿಲ್ಕೆರೆ ಕಮಲಾಕ್ಷ ಅವರ ತಂಡ ಆಗಿರ್ಬೋದು, ಬರ್ಕೆ ಯದ್ವೀರ ತಂಡ ಆಗಿರ್ಬೋದು, ಇಂಥ ತಂಡಗಳಿಗೆ ಪ್ರೋತ್ಸಾಹ ಮಾಡಿ ಆ ಆ ತಂಡಗಳನ್ನು ಉಳಿಸುವಂತ ಕೆಲಸ ಕಾರ್ಯ ಕೂಡ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಸ್ನೇಹಿತರ ಸಂಘಟನೆ ದೊಡ್ಡ ಸಂಘ ದೊಡ್ಡ ಸಂಘಟನೆ ಇದೆ. ಅದಾದ ಅದಾದ ಕಾರಣ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ. ಮತ್ತೆ ದೇವರ ಮೇಲೆ ಭಾರ ಹಾಕಿ ಮಾಡುವಂತ ಕಾರ್ಯಕ್ರಮ ಇದು. ಇದು ಸಂಪೂರ್ಣವಾಗಿ ನವರಾತ್ರಿಯ ಪ್ರಯುಕ್ತ ದೇವರ ಮೇಲೆ ಭಾರ ಹಾಕಿ ಮಾಡುವಂತ ಕಾರ್ಯಕ್ರಮ. ಸೊ ಹಂಗಾಗಿ ಯಾವುದೇ ರೀತಿಯ ಕೊರತೆ ನಮ್ಮಲ್ಲಿ ಬರುವುದಿಲ್ಲ.
ಈಗ ಹಿರಿಯ ಪಿಲಿವೇಷ ಕಲಾವಿದರಿರ್ತಾರೆ, ಅವರು ಸುಮಾರು ದಶಕಗಳ ಹಿಂದೆ ಎಲ್ಲ ಪ್ರಚಾರ ಪಡಿಸಿದವರು, ಅವರನ್ನೇನೋ ಸನ್ಮಾನ ಮಾಡುವ ಕಾರ್ಯಕ್ರಮ
ಪ್ರತಿ ವರ್ಷ ಮಾಡ್ತೀವಿ. ಅವರನ್ನು ಹಿರಿಯ ಕಲಾವಿದರನ್ನು ನಾವು ಮೊದಲ ವರ್ಷದಿಂದ ಕೂಡ ಹಿರಿಯ ಕಲಾವಿದರನ್ನು ಸನ್ಮಾನ ಮಾಡಿಸುವಂಥದ್ದು, ಯಾರಾದರೂ ಮೃತಪಟ್ಟರೆ ಅವರ ಅವರ ಕುಟುಂಬದವರಿಗೆ ಸಹಾಯಧನ ಕೊಡುವಂಥದ್ದು, ಇಂಥ ಕೆಲಸ ಕಾರ್ಯವನ್ನು ಪ್ರತಿ ವರ್ಷ ನಾವು ಮಾಡ್ತೇವೆ. ಬಹುಶಃ ನಮಗೆ ಸಂತೋಷ ಏನಂದ್ರೆ, ಮುಂಚೆ ಒಂದು ಸಂದರ್ಭ ಇತ್ತು, ಪಿಲಿ ನಲಿಕೆ ಅಂದ್ರೆ ಅದು ಬೇಡದವರು ಮಾಡುವಂತ ಒಂದು ಕುಲಕಸುಬು, ಊರಿನಲ್ಲಿ ಸೋಮಾರಿಗಳು ಮಾಡುವಂತ ಕುಲಕಸುಬು. ಆದ್ರೆ ಇವತ್ತು ನಾನು ಹೆಮ್ಮೆಯಲ್ಲಿ ಹೇಳಬಲ್ಲೆ, ಹೋದ ವರ್ಷ ನಮ್ಮ ಪಿಲಿ ನಲಿಕೆ ಕಾಂಪಿಟೇಷನ್ಗೆ ಬ್ಯಾಂಕ್ ಮ್ಯಾನೇಜರ್ ಮಗ ಒಬ್ಬ ವೇಷಧಾರಿ ವೇಷ ಹಾಕಿದ್ದ, ಎಂ ಬಿ ಬಿ ಎಸ್ ಕಲಿಯುವಂತ ಹುಡುಗ ಕೂಡ ವೇಷ ಹಾಕಿದ್ದ. ಸೊ ಹಂಗಾಗಿ ಇವತ್ತು ನಮ್ಮ ಈ ಕಲೆ ಒಂದು ಸಂದರ್ಭದಲ್ಲಿ ಏನು ಈ ಕಲೆ ನಶಿಸಿ ಹೋಗ್ತದೆ ಎಂಬ ಒಂದು ಮನೋಭಾವನೆ ಇತ್ತ. ಆದ್ರೆ ಇವತ್ತು ನಾನು ಹೇಳಬಲ್ಲೆ, ಮುಂಬರುವ ಎಷ್ಟರವರೆಗೆ ಸೂರ್ಯಚಂದ್ರ ಶಾಶ್ವತ ಇದ್ದಾರೆ ಅಷ್ಟರವರೆಗೆ ಈ ಮಣ್ಣಿನಲ್ಲಿ ಈ ಕಲೆ ಶಾಶ್ವತವಾಗಿ ಉಳಿತದೆ. ಯಾಕೆಂದ್ರೆ ಇವತ್ತು ಎಲ್ಲಾ ವರ್ಗದ ಜನರು, ಎಲ್ಲಾ ಸಮುದಾಯದ ಜನರು ಈ ಕಲೆಯನ್ನು ಪ್ರೋತ್ಸಾಹ ಪ್ರೋತ್ಸಾಹಿಸುವಂತ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ನಾನು ಪ್ರತಿ ಸಲ ನಮ್ಮ ಪಿಲಿ ನಲಿಕೆ ಪ್ರತಿಷ್ಠಾನದ ವತಿಯಿಂದ ನಾನು ಹೋದ ವರ್ಷ ಕೂಡ ನಮ್ಮ ತಂಡದ ಎಷ್ಟೆಲ್ಲ ತಂಡಗಳಿವೆ, ನಾವೆಲ್ಲ ಆಹ್ವಾನಿತ ತಂಡದ ಸದಸ್ಯರ ಹತ್ರ ನಾನು ಪ್ರತಿ ವರ್ಷ ಕೂಡ ಹೇಳ್ತೇನೆ, ಯಾರಾದ್ರೂ ನಮ್ಮ ತಂಡದಲ್ಲಿ ಎಂ ಬಿ ಬಿ ಎಸ್ ಮಾಡುವವರು, ಇಂಜಿನಿಯರಿಂಗ್ ಮಾಡುವಂತ ಹುಡುಗರು ಯಾರಾದ್ರಿದ್ರೆ ಅವರಿಗೆ ಸಂಪೂರ್ಣವಾದ ಅವರಿಗೆ ನಮ್ಮ ನಮ್ಮ ಕೈಯಲ್ಲಿ ಆದಷ್ಟು ನಾವು ಅವರಿಗೆ ಪ್ರೋತ್ಸಾಹ ಮಾಡುವಂತ ಕೆಲಸ ಕಾರ್ಯ ಮಾಡ್ತೀವಿ ಅಂತ. ನಾನು ಪ್ರತಿ ವರ್ಷ ಕೂಡ ಇದನ್ನು ನನ್ನ ತಂಡದವರ ಹತ್ರ, ನನ್ನ ತಂಡದ ಮೀಟಿಂಗ್ ಆಗುವಂತ ಸಂದರ್ಭದಲ್ಲಿ ಇದನ್ನು ಉಲ್ಲೇಖ ಮಾಡ್ತೇನೆ. ಯಾರಿಗಾದ್ರೂ ವಿದ್ಯಾಭ್ಯಾಸಕ್ಕೆ ಹೆಚ್ಚುವರಿ ಓದಲಿಕ್ಕೆ I A S ಮಾಡುವಂತವರಿದ್ರೆ, M B B S ಮಾಡುವವರಿದ್ರೆ, ಇಂಜಿನಿಯರಿಂಗ್ ಮಾಡುವವರು ಅಂತ ಇದ್ರೆ ವೇಷಧಾರಿಗಳು, ಅವರಿಗೆ ಸಹಕಾರ ಕೊಡುವಂತ ಕೆಲಸ ಕಾರ್ಯ ಪಿಲಿ ನಲಿಕೆ ಪ್ರತಿಷ್ಠಾನದ ವತಿಯಿಂದ ಕಡಾಖಂಡಿತವಾಗಿ ಕೂಡ ಆಗ್ತದೆ.
ಈಗ ನೀವು ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಯ್ತು. ಈಗ ಇದೇ ತರದ ಆ, ಮ- ಹುಲಿ ಕುಣಿತ ಬೇರೆಯವರು ಕೂಡ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಂತೋಷ ಅಲ್ಲ, ನನ್ನಿಂದ ಹುಲಿವೇಷಧಾರಿಗಳಿಗೆ ಆದಾಯ ಆಗುವಂತ ವ್ಯವಸ್ಥೆ ಆಗಿದೆ. ಬಹಳಷ್ಟು ಹುಲಿವೇಷ ತಂಡಗಳಿಗೆ ಅವಕಾಶ ಸಿಕ್ಕಿದೆ. ಈ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಜನರಿಗೆ ಉದ್ಯೋಗ ಸಿಗ್ತಾ ಉಂಟು. ಸಂತೋಷ. ಇವತ್ತು ಬರೀ ನಾ ಇವತ್ತು ನಾನು ಹಾಕಿದಂತ ಅಡಿಪಾಯಿಂದ ಇವತ್ತು ವೇದವ್ಯಾಸ್ ಕಾಮತ್ ಅವರು ಪಿಲಿ ಪರ್ಬ ಎಂಬ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಉಡುಪಿಯಲ್ಲಿ ವಿನಯ್ ಕುಮಾರ್ ಸೊರಕೆ ಅವರು ಮಾಡ್ತಾ ಇದ್ದಾರೆ. ಪುತ್ತೂರಲ್ಲಿ ಸಹಜ್ ಶೆಟ್ಟಿ ಎಂಬುವರು ಮಾಡ್ತಾ ಇದ್ದಾರೆ. ಶಕುಂತಲೆ ಶೆಟ್ಟಿ ಅವರು ಮಾಡ್ತಾ ಇದ್ದಾರೆ. ಮಂಜೇಶ್ವರದಲ್ಲಿ ಹುಡುಗರು ಮಾಡ್ತಾ ಇದ್ದಾರೆ. ಎಲ್ಲರೂ ನನ್ನ ಹತ್ರ ಬಂದು ಸಲಹೆ ಸೂಚನೆ ಕೇಳಿ. ಕಟೀಲಲ್ಲಿ ಇಪ್ಪ ಈ ವರ್ಷ ಮಾಡ್ತಿದ್ದೇವೆ ನಾವು. ಸಣ್ಣ ಗ್ರಾಮೀಣ ಪ್ರದೇಶದಲ್ಲಿ ಅಲ್ಲಿಯ ಸ್ಥಳೀಯ ತಂಡಗಳಿಗೆ ಅವಕಾಶ ಕೊಡುವಂತ ವ್ಯವಸ್ಥೆಯನ್ನು ಕಟೀಲಲ್ಲಿಯೇ ಕಲ್ಪಿಸ್ತಾ ಇದ್ದೇವೆ. ಸೊ ಇದರಿಂದ ನನಗೆ ಅಂತೂ ಬಹಳಷ್ಟು ಸಮಾಧಾನ, ತೃಪ್ತಿ ತಂದಿದೆ. ನನ್ನಿಂದ ಇವತ್ತು ಬಹಳಷ್ಟು ಜನ ಈ ಒಂದು ಸ್ಪರ್ಧೆಯನ್ನು ಆಯೋಜಿಸುವಂತ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ನಾನಿಲ್ಲದಿದ್ರೆ ಮುಂಬರುವ ದಿವಸ ಯಾರಾದ್ರೂ ಇನ್ನೊಬ್ಬರು ಈ ಕಲೆಯನ್ನು ಮುಂದಕ್ಕೆ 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 ತೆಗೆದುಕೊಂಡು ಹೋಗ್ತಾರೆ ಎಂಬ ಒಂದು ಅಚಲವಾದ ನಂಬಿಕೆ ನನ್ನಲ್ಲಿದೆ.